Hi hello friends, ANU ADUGEMANE ಸ್ವಾಗತ. ಇವತ್ತು ನಾನು ಪಾಲಕ್ ರೈಸ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ ರೀ. ಒಂದು ಕಟ್ಟು ಪಾಲಕ್ ತೊಗೊಂಡೀನಿ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ. ಇದು ಪಾಲಕ್ ಹಾಕೊಂಬಿಡೋಣ ರೀ, ಸ್ವಲ್ಪ ಕುದಿಸ್ಕೋಬೇಕು ಇದನ್ನು. ಒಂದು ಅರ್ಧ ಇಂಚು ಹಸಿ ಎಲ್ಲ ಹಾಕ್ಕೊಳತ್ತೀನಿ ರೀ. 5ರಿಂದ 6 ಹಸಿಮೆಣ್ಸಿನ್ಕಾಯಿ. ಇದು ಕುದಲ್ರಿ, ಕ್ಲೋಸ್ ಮಾಡಿಬಿಡೋಣ. ಆಲ್ರೆಡಿ ಕುದ್ದೈತೆ ನೋಡ್ರಿ, ತೆಗೆದು ಬಿಡೋಣ್ರಿ ಇದನ್ನು. ಇದು ಮಿಕ್ಸಿ ಮಾಡ್ಕೊಂಬಿಡೋಣ್ರಿ. ಮಿಕ್ಸಿ ಮಾಡ್ಕೊಂಡೇನ್ರಿ ಇದನ್ನು. ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ್ರಿ. ಮೀಡಿಯಮ್ ಸೈಜ್ ಚಕ್ಕಿ 4 ಲವಂಗ, ಒಂದು 2 ಏಲಕ್ಕಿ ರೀ, ಜೀರಿಗೆ, ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡೆ ಹಚ್ಕೊಂಡೇನ್ರಿ. ಪಾಲಕ್ ಮಿಕ್ಸಿ ಮಾಡ್ಕೊಂಡೇವಲ್ರಿ, ಇದ್ರೊಳಗೆ ಹಾಕೊಂಬಿಡೋಣ್ರಿ. ಸ್ವಲ್ಪ ಇದು ಎಣ್ಣೆ ಒಳಗೆ ಫ್ರೈ ಆಗಲ್ರಿ, ಮಿಕ್ಸ್ ಮಾಡ್ಕೊಳ್ಳೋಣ. ಪಾಲಕ್ನಾಗ ಉಪ್ಪಿನ ಅಂಶ ಇರೋದ್ರಿಂದ ಸ್ವಲ್ಪ ಉಪ್ಪು ಹಾಕೊಳತ್ತೀನಿ ರೀ ನಾನು. ಸ್ವಲ್ಪ ಅರ್ಶಿನ ಪುಡಿ ಹಾಕೊಳತ್ತೀನಿ ರೀ, ಒಂದು ಅರ್ಧ ಸ್ಪೂನ್. ರೈಸ್ ಮಾಡಿ ಇಟ್ಕೊಂಡಿವ್ರಿ, ಇದನ್ನ ಪಾಲಕ್ದೊಳಗೆ ಹಾಕೊಂಡು ಕಲಸ್ಕೊಂಬಿಡೋಣ್ರಿ. ಕಲಸ್ಕೊಳ್ಳೋಣ್ರಿ ಇದನ್ನ ಅನ್ನದ ಜೊತೆ. ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ್ರಿ. ಪಾಲಕ್ ರೈಸ್ ರೆಡಿ ಆಗೈತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿ ನೋಡಿರಿ.